ವೀಕ್ಷಕರೇ, ರೇಣುಕಾಸ್ವಾಮಿ ಕೊಲೆಗೆ ಸಂಬಂಧಿಸಿದಂತೆ ನಾನಾ ರೀತಿಯ ಬೆಳವಣಿಗೆಯನ್ನ ನೀವು ಗಮನಿಸ್ತಾ ಇದ್ದೀರಾ. ದರ್ಶನ್ ಅನ್ನುವಂತಹ ನಟ ಈ ಒಂದು ಪ್ರಕರಣದಲ್ಲಿ ಇದ್ದಾರೆ ಅಂತ ತಿಳಿದು ಪೊಲೀಸರು ಈತನನ್ನ ಬಂಧಿಸಿದ್ದಾರೆ, ಹಾಗೆ ವಿಚಾರಣೆಗೆ ಕೂಡ ಒಳಪಡಿಸಿದ್ದಾರೆ. ಪೊಲೀಸರು ಯಾವುದೇ ರೀತಿಯಾದಂತಹ ಬೇರೆಯವರ ಒತ್ತಡಕ್ಕೆ ಮಣಿಯದೆ ದರ್ಶನ್ ಅನ್ನ ಬಂಧಿಸಿ ವಿಚಾರಣೆಯನ್ನ ಮಾಡ್ತಾ ಇರುವಂತಹ ರೀತಿಯನ್ನ ನೋಡಿ ಜನಸಾಮಾನ್ಯರು ಪೊಲೀಸರ ಮೇಲೆ ಒಂದು ಅಪಾರವಾದ ನಂಬಿಕೆಯನ್ನ ಇಟ್ಟಿದ್ರು. ಆದ್ರೆ ಈ ನಂಬಿಕೆಯನ್ನ ಪೊಲೀಸರು ಹೆಚ್ಚು ದಿನ ಇಟ್ಕೊಳ್ಳುವ ಹಾಗೆ ಕಾಣಿಸ್ತಾ ಇಲ್ಲ. ಈ ನಂಬಿಕೆಯನ್ನ ಪೊಲೀಸರು ನಿರಾಸೆ ಮಾಡಿದ್ದಾರೆ. ಅಂತಹ ಘಟನೆ ಏನಾಯ್ತಂತ ಹೇಳಿದ್ರೆ, ಇವಾಗ ಸೆಕ್ಷನ್ 144 ಅನ್ನ 5 ದಿನಗಳ ತನಕ ಇಲ್ಲಿ ಹಾಕಿದ್ದಾರೆ ಅಂತ ಹೇಳಿದ್ರೆ ಪೊಲೀಸ್ ಸ್ಟೇಷನ್ ಹತ್ತಿರ. ಹಾಗೆ ಠಾಣೆ ಸುತ್ತ ಈ ಒಂದು ಸಂದರ್ಭದಲ್ಲಿ ಯಾರಿಗೂ ಕೂಡ ಬರೋದಕ್ಕೆ ಅವಕಾಶ ಇರೋದಿಲ್ಲ. ಪೊಲೀಸರು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಭದ್ರತಾ ದೃಷ್ಟಿಕೋನದಿಂದ ನಾವು ಈ ಸೆಕ್ಷನ್ ಅನ್ನ ಜಾರಿಗೆ ತಂದಿದ್ದೇವೆ ಅಂತ ಹೇಳ್ತಾರೆ. ಸರಿ, ಅದು ಓಕೆ ಅಂತ ಇಟ್ಕೊಳ್ಳೋಣ. ಆದ್ರೆ ಇಡೀ ಠಾಣೆಯ ಸುತ್ತಲೂ ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಪರದೆಯನ್ನ ಎಳೆದಿದ್ದಾರೆ. ಮೇನ್ ಗೇಟಿನ ಎಂಟ್ರೆನ್ಸ್ ಏನಿದೆ ನೋಡಿ, ಅಲ್ಲಿ ಸಹ ಬಿಡದೆ ಪರದೆಯನ್ನ ಎಳೆದು ಕ್ಲೋಸ್ ಮಾಡಿದ್ದಾರೆ. ಈ ರೀತಿಯಾಗಿ ಮಾಡಿರೋದ್ರಿಂದ ಸಾರ್ವಜನಿಕರಿಗೆ ಹಾಗೆ ಮಾಧ್ಯಮ ಪ್ರತಿನಿಧಿಗಳಿಗೆ ತುಂಬಾ ಒಂದು ಆಘಾತಕರವಾದಂತಹ ಸಂಗತಿ ಅವರ ಮನಸ್ಸಲ್ಲಿ ಮೂಡಿದೆ. ಯಾಕಂತ ಹೇಳಿದ್ರೆ ಈ ಪೊಲೀಸರು ಒಳಗೆ ಯಾವ ರೀತಿಯಾಗಿ ದರ್ಶನನ್ನ ನಡ್ಸ್ಕೊಂತಾರೆ ಅನ್ನೋದು ಅಂತ ಹೇಳಿದ್ರೆ, ಪೊಲೀಸರು ದರ್ಶನನ್ನ ಠಾಣೆಯ ಒಳಗೆ ಯಾವ ರೀತಿಯಾಗಿ ನಡ್ಸ್ಕೊಳ್ತಾರೆ ಅನ್ನುವಂತ ವಿಚಾರ ಮಾಧ್ಯಮಗಳು ಜನರಿಗೆ ಹೇಳುವಂತದ್ದು ಮಾಮೂಲಿ. ಆದ್ರೆ ಮಾಧ್ಯಮದವರಿಗೆ ಇಲ್ಲಿ ಅವಕಾಶ ಇಲ್ಲ. ಮಾಧ್ಯಮದವರು ಎಲ್ಲಾದ್ರೂ ವಿಡಿಯೋನ ಮಾಡ್ಕೊಳ್ತಾರೆ ಅನ್ನುವಂತಹ ದೃಷ್ಟಿಕೋನದಿಂದ ಫುಲ್ ಪರದೆಯನ್ನ ಇಲ್ಲಿ ಹಾಕಿದ್ದಾರೆ ಅಂತ ಮಾಧ್ಯಮದವರು ಹೇಳ್ತಾ ಇದ್ದಾರೆ. ಇಲ್ಲಿ ಜನರಿಗೆ ಮುಖ್ಯವಾಗಿ ಮಾಹಿತಿಯನ್ನ ತಲುಪಿಸುವಂತದ್ದು ಕೆಲಸ ಮಾಧ್ಯಮಗಳದ್ದೇ. ಇಲ್ಲಿ ಮಾಧ್ಯಮದವರಿಗೆ ಎಂಟ್ರಿಯನ್ನ ಕೊಡದೆ ಈ ರೀತಿಯಾಗಿ ಪರದೆಯನ್ನ ಹಾಕಿರೋದ್ರಿಂದ ಜನಸಾಮಾನ್ಯರಿಗೂ ಕೂಡ ಪೊಲೀಸರ ಮೇಲೆ ಈಗ ಅನುಮಾನ ಮೂಡೋದಕ್ಕೆ ಸಾಧ್ಯ ಆಗಿದೆ. ದರ್ಶನಿಗೆ VIP treatment ಅನ್ನ ಕೊಡೋದಕ್ಕೋಸ್ಕರವೇ ಈ ರೀತಿಯಾಗಿ ಮಾಡಿದಾರ ಅನ್ನುವಂತಹ ಪ್ರಶ್ನೆ ಕೂಡ ಜನರ ಮನಸ್ಸಲ್ಲಿ ಮೂಡಿದೆ. ಇಲ್ಲಿ ಪೊಲೀಸರ ಮೇಲೆ ನಂಬಿಕೆ ಜನರಲ್ಲಿ ತುಂಬಾನೇ ಇತ್ತು. ಪೊಲೀಸರು ಇಲ್ಲಿ ಯಾವುದೇ ರೀತಿಯಾದಂತಹ ಆಮಿಷಕ್ಕೆ ಒಳಗಾಗದೆ, ಒತ್ತಡಕ್ಕೆ ಒಳಗಾಗದೆ ಈ ಕೇಸಿನಲ್ಲಿ ನ್ಯಾಯವನ್ನ ಒದಗಿಸ್ತಾರೆ ಅಂತ ಅನ್ಕೊಂಡಿದ್ರು. ಆದ್ರೆ ಇಲ್ಲಿ ಪೊಲೀಸರು ಎಲ್ಲಾ ರೀತಿಯ ಗುಟ್ಟುಗಳನ್ನ ಸಾರ್ವಜನಿಕ ವಲಯಕ್ಕೆ ಬಿಟ್ಟು ಕೊಡದೇನೂ ಕೂಡ ಇರಬಹುದು.
ಈ ಒಂದು ಪರದೆಯನ್ನ ಪೊಲೀಸ್ ಠಾಣೆಗೆ ಹಾಕಿ ಪೊಲೀಸರು ಇವಾಗ ಒಂದು ರೀತಿಯ ಮುಜುಗರಕ್ಕೆ ಒಳಗಾಗಿದ್ದಾರೆ. ಜನರಲ್ಲಿ ಅಥವಾ ಮಾಧ್ಯಮ ಪ್ರತಿನಿಧಿಗಳಲ್ಲಿ ನಾನಾ ರೀತಿಯ ಪ್ರಶ್ನೆಗಳನ್ನ ಹುಟ್ಟು ಹಾಕೋದಕ್ಕೆ ಇದು ಕಾರಣವಾಗಿದೆ. ಏನೇ ಆದ್ರೂ ಕೂಡ ಈ ಕೇಸನ್ನ ಯಾವ ರೀತಿಯಾಗಿ ಪೊಲೀಸರು ಭೇದಿಸ್ತಾರೆ, ಇಲ್ಲಿ ನಿಜವಾಗಿ ನ್ಯಾಯ ಸಿಗುತ್ತಾ ಅನ್ನೋದನ್ನ ಇನ್ನಷ್ಟು ಕಾದು ನೋಡ್ಬೇಕು. ಯಾಕಂತ ಹೇಳಿದ್ರೆ ಈ ಕೇಸಲ್ಲಿ ಇನ್ನು ನಾನಾ ರೀತಿಯಾದಂತಹ ಬೆಳವಣಿಗೆಗಳು ಕಂಡು ಬರ್ತಾನೆ ಇದೆ. ಪೊಲೀಸರು ಈ ರೀತಿಯಾಗಿ ಠಾಣೆಯ ಸುತ್ತ ಪರದೆಯನ್ನ ಎಳೆದಿರುವುದು ಎಷ್ಟು ಸರಿ ಅಂತ ನಿಮ್ಗೆ ಅನಿಸುತ್ತೆ ಅಂತ ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಧನ್ಯವಾದ.